ಹಾಸನದ ಒಂದು ನಗರದಲ್ಲಿ ಸುಮಾರು ಎಂಬತ್ತು ಬಾರ್ ಅಂಡ್ ರೆಸ್ಟೋರೆಂಟ್ಗಳಿದ್ದಾವೆ. ಆದ್ರೆ ಕೇವಲ ಒಂದೇ ಒಂದು ಪುಸ್ತಕದ ಅಂಗಡಿ, ಅದು ಅಕ್ಷರ ಬುಕ್ ಹೌಸ್ ಅಂತ ಒಂದು ಪುಸ್ತಕದ ಅಂಗಡಿ ಇತ್ತು. ಈಗ ಮೊನ್ನೆ ಮೊನ್ನೆ ಸ್ವಪ್ನ ಬುಕ್ ಹೌಸ್ ಕೂಡ ಹಾಸನದಲ್ಲಿ ಓಪನ್ ಆಗಿದೆ. ಎಲ್ಲ ಕಡೆಯೂ ಪುಸ್ತಕಗಳು ಸುಲಭವಾಗಿ ಸಿಕ್ಕಾಗ ಓದುಗರು ಜಾಸ್ತಿ ಆಗ್ತಾರೆ ಅಂತ ಹೇಳುವ ಅಭಿಪ್ರಾಯ ನಮ್ಮದು. ಕಳೆದ ಒಂದು ವರ್ಷಗಳಲ್ಲಿ ಓದುಗರೇ ಇಲ್ಲ ಅಂತ ಹೇಳುವ ಅಪವಾದಗಳ ನಡುವೆ ಕೂಡ ಸುಮಾರು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಕೃತಿಗಳನ್ನ ಕಾರ್ಕಳದ ಪುಸ್ತಕ ಮನೆ ಓದುಗರಿಗೆ ತಲುಪಿಸಿದೆ ಅಂತ ಹೇಳಿದ್ರೆ ಖಂಡಿತವಾಗಿ ಓದುಗರಿದ್ದಾರೆ ಅಂತಾನೆ ಅರ್ಥ. ವೇದಿಕೆ ಮೇಲಿರ್ತಕ್ಕಂಥ ಇವತ್ತಿನ ಸಮ್ಮೇಳನದ ಅಧ್ಯಕ್ಷರು, ಹಿರಿಯರು ಆಗಿರ್ತಕ್ಕಂಥ ಶ್ರೀ ಕೆ ಗುಣಪಾಲ್ ಕಡಂಬರವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಆತ್ಮೀಯರೇ, ಹಾಗೆ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಸಾಹಿತ್ಯ ಪ್ರಿಯರೇ, ತುಂಬ ಹೊತ್ತು ಮಾತನಾಡುವ ಸಮಯದಲ್ಲ ಅಂತ ಅಂದ್ಕೊಳ್ತೇನೆ. ಯಾಕಂದ್ರೆ ಒಂದು ಕಡೆ ಕಾರ್ಯಕ್ರಮದ ಅಂತಿಮ ಹಂತದಲ್ಲಿದ್ದೇವೆ, ತುಂತುರು ಮಳೆ ಬರ್ತಾ ಉಂಟು. ಹಾಗೆ ಎಲ್ಲರೂ ಕೂಡ ಇವತ್ತಿನ ಊಟೋಪಚಾರದ ಬಗ್ಗೆ ಒಳ್ಳೆ ಮೆಚ್ಚುಗೆ ಮಾತನಾಡಿದ್ದಾರೆ. ಹಾಗೆ ನಮಗೂ ಕೂಡ ಒಂದು ಸ್ವಲ್ಪ ಕಾಫಿಯನ್ನ ಚಪ್ಪರಿಸುವ, ಮುರುಕಲ್ ತಿನ್ನುವ ಅಂತ ಹೇಳಿ ನಮಗೂ ಆಸೆ ಆಗ್ತದೆ ಈ ಸಂದರ್ಭದಲ್ಲಿ. ಆದ್ರೆ ಇಂತಹ ಸಾಹಿತ್ಯ ಕಾರ್ಯಕ್ರಮಗಳು, ಸಮ್ಮೇಳನ ನಮ್ಮ ನಾಡಿನ ತಾಯಿ ಭಾಷೆಯ ಈ ಮಣ್ಣಿನ ನಮ್ಮ ಸೊಗಡಿನ ಹಿರಿಮೆಯನ್ನ, ಗರಿಮೆಯನ್ನ ಬಿಂಬಿಸ್ತಕ್ಕಂತಹ, ಅದನ್ನ ಕೊಂಡಾಡುವಂತಹ ಅದ್ಭುತ ಕಾರ್ಯಕ್ರಮಗಳು. ಇದನ್ನ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಕಾರ್ಕಳ ಘಟಕ ಬಹಳ ಪ್ರೀತಿಯಿಂದ, ಅತ್ಯಂತ ಆಪ್ತತೆಯಿಂದ ಆಯೋಜಿಸಿಕೊಂಡಿದೆ. ಆ ಪ್ರಭಾಕರ್ ಶೆಟ್ಟರು ಹಾಗೆ ಇಡೀ ತಂಡ ಅದನ್ನ ಅತ್ಯಂತ ಪ್ರೀತಿಯಿಂದ ಇಂತಹ ಕಾರ್ಯಕ್ರಮಗಳನ್ನ ಸಂಘಟಿಸುವಂಥದ್ದು ನಮ್ಮ ಕಾರ್ಕಳದ ಹೆಮ್ಮೆ ಕೂಡ. ಪುಸ್ತಕ ಮನೆ ಅಂತ ಹೇಳುವ ಸಂಸ್ಥೆ ಒಂದು ಕ್ರಿಯೇಟಿವ್ ಸಂಸ್ಥೆಯ ಅಂಗಸಂಸ್ಥೆಯಾಗಿ, ಯಾಕಂದ್ರೆ ಶಿಕ್ಷಣ ಸಂಸ್ಥೆ ಅಂತ ಹೇಳುದು ಕೇವಲ ಶಿಕ್ಷಣಕ್ಕೆ ಮಾತ್ರ ಒತ್ತನ್ನು ಕೊಡದೆ, ಅದು ಮಕ್ಕಳಲ್ಲಿ ವಿದ್ಯಾರ್ಜನೆಯನ್ನು ಗಳಿಸಲಿಕ್ಕೆ ಮಾತ್ರ ಸೀಮಿತವಾಗದೆ, ಅದರ ಆಚೆಗಿನ ಕಲೆ, ಸಾಹಿತ್ಯ, ಸಂಸ್ಕೃತಿಯನ್ನ, ಸಾಹಿತ್ಯವನ್ನ ಬಿಂಬಿಸುವ ಕಡೆ ಕೂಡ ಗಮನ ಹರಿಸಬೇಕು. ಆಗ ಮಾತ್ರ ನಾವೊಂದು ಪ್ರಬುದ್ಧ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳುವ ಪರಿಕಲ್ಪನೆಯಲ್ಲಿ ಪುಸ್ತಕ ಮನೆ ಪ್ರಾರಂಭವಾಗಿರುವಂಥದ್ದು. ಪುಸ್ತಕ ಮನೆಯಲ್ಲಿ ಆ ಪುಸ್ತಕವನ್ನ ಎಲ್ಲ ಕಡೆ ವಿತರಿಸುವಂತಹ, ಎಲ್ಲ ಕಡೆಯೂ ಪುಸ್ತಕ ಸಿಗುವಿಕೆಯನ್ನ ಸುಲಭವಾಗಿಸಬೇಕು ಅಂತ ಹೇಳುವ ಆಲೋಚನೆಯೊಂದಿಗೆ ನಾವು ಅದರ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡ್ವಿ. ಅದರಂತೆ ಸರ್ಕಾರಿ ಶಾಲೆಗಳಿಗೆ ಪುಸ್ತಕವನ್ನು ಹಂಚುವಂತ ಕೆಲಸ ಆಯಿತು. ಸರ್ವವ್ಯಾಪಿ ಪುಸ್ತಕದ ಮುಖಾಂತರ ರಾಜ್ಯದ ನಾನಾ ಕಡೆ ಪುಸ್ತಕವನ್ನ ಇಡುವಂತಹ ವ್ಯವಸ್ಥೆ ಆಯಿತು. ಎಲ್ಲ ಕಡೆಯೂ ಪುಸ್ತಕಗಳು ಸುಲಭವಾಗಿ ಸಿಕ್ಕಾಗ ಓದುಗರು ಜಾಸ್ತಿ ಆಗ್ತಾರೆ ಅಂತ ಹೇಳುವ ಅಭಿಪ್ರಾಯ ನಮ್ಮದು. ಆ ಎಲ್ಲೋ ಒಂದು ಕಡೆ ಇವತ್ತಿನ ಸಾಮಾಜಿಕ ಮಾಧ್ಯಮದಲ್ಲಿ, ಡಿಜಿಟಲ್ ಯುಗದಲ್ಲಿ ಎಲ್ಲರೂ ಕೂಡ ಮೊಬೈಲ್ ಅನ್ನು ಯೂಸ್ ಮಾಡುವಂತ ಕಾಲಘಟ್ಟದಲ್ಲಿ ಅದೇ ಮೊಬೈಲ್ ಅನ್ನು ನಾವು ಬಳಸಿಕೊಂಡು ಮತ್ತೆ ಪುಸ್ತಕದ ಕಡೆಗೆ ಮಕ್ಕಳು ಅಥವಾ ಯುವಕರು, ಯುವಜನತೆ, ಓದುಗ ವರ್ಗಕ್ಕೆ ಬರಬೇಕು ಅಂತ ಹೇಳುವ ಆಶಯ ಒಂದು ಕಡೆ. ಇನ್ನೊಂದು ಕಡೆ ಆ ಮೊಬೈಲಲ್ಲಿಯೇ ಒಂದಷ್ಟು ಸಾಹಿತ್ಯವನ್ನು ಸಿಗುವ ಹಾಗೆ ಮಾಡ್ಬೇಕಂತ ಹೇಳುವ ಕಲ್ಪನೆ ನಮ್ಮೊಟ್ಟಿಗಿದೆ. ಎಲ್ಲ ದೃಷ್ಟಿಯಿಂದ ಪುಸ್ತಕದ ಪ್ರಕಟಣೆಯನ್ನು, ಪುಸ್ತಕದ ಮಾರಾಟವನ್ನು, ಪುಸ್ತಕ ತಲುಪಿಸುವಿಕೆಯನ್ನು ಕೂಡ ಆದಷ್ಟು ನಾವೀನ್ಯತೆಗೊಳಿಸಿ ಆಧುನಿಕ ಸ್ಪರ್ಶವನ್ನ ಕೊಟ್ಟು ಹೊಸ ಮಾದರಿಯಲ್ಲಿ ಆ ಕೆಲಸ ಆಗ್ತಾ ಇದೆ. ಅದಕ್ಕೆ ನಮ್ಮೆಲ್ಲ ಸಾಹಿತ್ಯ ಬಳಗದ ಸಾಹಿತ್ಯ ಆಸಕ್ತರ ತುಂಬ ಹೃದಯದ ಸಹಕಾರ ಕೂಡ ಸಿಗ್ತಾ ಇದೆ. ಯಾಕಂದ್ರೆ ಕಳೆದ ಒಂದು ವರ್ಷಗಳಲ್ಲಿ ಓದುಗರೇ ಇಲ್ಲ ಅಂತ ಹೇಳುವ ಅಪವಾದಗಳ ನಡುವೆ ಕೂಡ ಸುಮಾರು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಕೃತಿಗಳನ್ನ ಕಾರ್ಕಳದ ಪುಸ್ತಕ ಮನೆ ಓದುಗರಿಗೆ ತಲುಪಿಸಿದೆ ಅಂತ ಹೇಳಿದ್ರೆ ಖಂಡಿತವಾಗಿ ಓದುಗರಿದ್ದಾರೆ ಅಂತಾನೆ ಅರ್ಥ. ಹಾಗಾಗಿ ಒಳ್ಳೆಯ ಬರಹಗಳನ್ನ ತಲುಪಿಸುವಂತಹ, ಒಳ್ಳೆಯ ಬರಹಗಳನ್ನ ಪ್ರಕಟಿಸುವಂತಹ ಆಲೋಚನೆ ಮಾಡಬೇಕು. ಈ ದೃಷ್ಟಿಯಿಂದ ಕಾರ್ಕಳದ ಒಳ್ಳೆಯ ಬರಹಗಾರರ ಪುಸ್ತಕವೂ ಸೇರಿದಂತೆ ಸುಮಾರು ಇಪ್ಪತ್ನಾಲ್ಕು ಪುಸ್ತಕಗಳು ಈಗಾಗಲೇ ಬಿಡುಗಡೆಗೊಂಡಿದೆ. ಇನ್ನು ಹತ್ತು ಪುಸ್ತಕ ನಾಡಿದ್ದು ಬೆಂಗಳೂರಿನ ಒಂದು ಕಾರ್ಯಕ್ರಮದಲ್ಲಿ ಬಿಡುಗಡೆಗೊಳ್ಳಿಕ್ಕಿದೆ. ಪುಸ್ತಕವನ್ನ ಕೇವಲ ಪ್ರಕಟಿಸಬೇಕಂತ ಹೇಳಿದ್ರೆ ನಮ್ಮ ಚಾಲೆಂಜ್ ಅಲ್ಲ, ಆದ್ರೆ ತುಂಬಾ ಮೌಲ್ಯಾಧಾರಿತವಾಗಿರ್ತಕ್ಕಂಥ ಒಳ್ಳೆ ಸಾಹಿತ್ಯವನ್ನ ಕೊಡುವ ಕೆಲಸ ಆಗ್ಬೇಕು ಅಂತ ಹೇಳಿ ಒಂದು ಶಿಕ್ಷಣ ಸಂಸ್ಥೆ ಇದನ್ನ ಜವಾಬ್ದಾರಿ ಅಂತ ಎನಿಸಿಕೊಂಡು ಪುಸ್ತಕವನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದೇವೆ. ಏಳು ಜನ ಸಮಾನ ಮನಸ್ಕ ಉಪನ್ಯಾಸಕರು ಸೇರಿ ನಿರ್ಮಿಸಿರ್ತಕ್ಕಂಥ ಸಂಸ್ಥೆಯಲ್ಲಿ ಇಂತಹ ಕ್ರಿಯಾಶೀಲ ಕೆಲಸಗಳಿಗೆ ನಮಗೆ ಕಾರ್ಕಳ ಮಣ್ಣು ಬಹಳ ದೊಡ್ಡ ಸಹಕಾರವನ್ನ ಕೊಡ್ತಾ ಇದೆ. ಆ ಇವತ್ತು ರಾಜೇಂದ್ರ ಭಟ್ರು ಬೆಳಿಗ್ಗೆ ಎಪ್ಪತ್ತೈದು ಕಾರ್ಕಳದ ವಿಶೇಷತೆಗಳ ಬಗ್ಗೆ ಮಾತನಾಡಿದ್ರು. ಅದನ್ನ ಪುಸ್ತಕ ರೂಪದಲ್ಲಿ ಕಾರ್ಕಳದ ಮನೆ ಮನೆಗೆ ತಲುಪಿಸಬೇಕು ಅಂತ ಹೇಳಿ ನನ್ನ ಆಶಯವೂ ಕೂಡ ಅವರ ಆಶಯವೂ ಕೂಡ ಆದಷ್ಟು ಬೇಗ ಅದು ನೆರವೇರಲಿ ಅಂತ ಹೇಳಿ ಹೇಳ್ತಾ ನಮ್ಮ ಪುಸ್ತಕ ಮನೆ ಐವತ್ತನೇ ಕೃತಿಯಾಗಿ ಅದು ಆದಷ್ಟು ಬೇಗ ಬಿಡುಗಡೆ ಆಗಲಿ ಅಂತ ನನಗೆ ಆಸೆ ಇದೆ. ಅದನ್ನ ಖಂಡಿತವಾಗಿ ರಾಜೇಂದ್ರ ಭಟ್ಟರು ಅವ್ರು ಹೇಗಂತ ಹೇಳಿದ್ರೆ ಅಕ್ಷರಗಳೊಟ್ಟಿಗೆ ಬದುಕುವಂತವ್ರು. ಬೆಳಿಗ್ಗೆ ನಾಲ್ಕು ಗಂಟೆಗೆ ಕೂತ್ಕೊಂಡು ದಿನಪ್ರತಿ ಒಂದು ದಿವಸವೂ ತಪ್ಪದೆ ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ಅಂಕಣಗಳನ್ನ ಬರೆದಂಥವರು. ಮೊನ್ನೆ ಮೊನ್ನೆ ಅವರ ರಾಜಪಥ ಅಂತ ಹೇಳುವ ಪುಸ್ತಕ ನಮ್ಮ ಪ್ರಕಟಣೆಯಿಂದ ಬಿಡುಗಡೆ ಆಯಿತು. ಒಳ್ಳೆ ಹೆಸರನ್ನು ಕೂಡ ರಾಜ್ಯದಲ್ಲಿ ಮಾಡ್ತು. ಅಂತ ಎಲ್ಲ ಬರಹಗಾರರು ನಮ್ಮ ನೀಲಾವರ ಸುರೇಂದ್ರ ಅಡಿಗರ್ ಹೇಳಿದ ಹಾಗೆ ರಾಜ್ಯದಲ್ಲಿ ತುಂಬಾ ನಿರರ್ಗಳವಾಗಿ ಕಂಚಿನ ಕಂಠದಲ್ಲಿ ಕಗ್ಗವನ್ನ ಆ ಹೇಳುವಂತಹ ಪ್ರಭಾಕರ್ ಶೆಟ್ಟರ ಕಗ್ಗೋಪದೇಶ ಪುಸ್ತಕ ಕೂಡ ಮೊನ್ನೆ ಬಿಡುಗಡೆ ಆಯಿತು. ಅದರಲ್ಲಿ ನಾವು ಪ್ರತಿ ಕಗ್ಗದ ಕೆಳಗಡೆ ಒಂದು ಕ್ಯೂ ಆರ್ ಸ್ಕ್ಯಾನ್ ಅನ್ನು ಕೊಟ್ಟಿದ್ದೇವೆ. ನಾನು ಆಗ್ಲೇ ಹೇಳಿದ ಹಾಗೆ ಹೇಗೆ ನಾವು ಇದನ್ನ ಆಧುನಿಕತೆಗೆ ಬದಲಿಸಿದ್ದೇವೆ ಅಂತ ಹೇಳಿದ್ರೆ ಕಗ್ಗದ ಕೆಳಗಡೆ ಒಂದು ಕ್ಯೂ ಆರ್ ಸ್ಕ್ಯಾನ್ ಕೊಟ್ಟಿದ್ದೇವೆ. ಅದನ್ನ ಸ್ಕ್ಯಾನ್ ಮಾಡಿದಾಗ ಪ್ರಭಾಕರ್ ಶೆಟ್ಟರ ವಾಯ್ಸ್ನಲ್ಲೇ ಆ ಕಗ್ಗ ನಿರರ್ಗಳವಾಗಿ ಬರುತ್ತೆ. ಕಗ್ಗೋಪದೇಶ ಅಂತ ಹೇಳುವ ಪುಸ್ತಕ ನಮ್ಮ ಪುಸ್ತಕಮನೆ ಸಿಗ್ತದೆ. ಆ ಈ ರೀತಿಯ ಹೊಸ ಹೊಸ ರೀತಿಯ ಪುಸ್ತಕಗಳನ್ನ ನಮ್ಮ ಕಾರ್ಕಳದಲ್ಲಿರ್ತಕ್ಕಂತಹ ವಿಶಿಷ್ಟ ಲೇಖಕರ ಹಾಗೂ ರಾಜ್ಯದ ಪ್ರಸಿದ್ಧ ಬರಹಗಾರ ಪುಸ್ತಕಗಳನ್ನ ಹೊರತರ್ತಕ್ಕಂಥ ಕೆಲಸ ಆಗ್ತಾ ಇದೆ. ಒಂದೇ ಒಂದು ಮಾತನ್ನ ಸಂದರ್ಭದಲ್ಲಿ ಹೇಳಲೇಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಪುಸ್ತಕದ ಅಂಗಡಿ ಈ ಕಾಲಕ್ಕೆ ಅಗತ್ಯ ಉಂಟಾ ಅಂತ ಹೇಳುವ ಪ್ರಶ್ನೆಗಳು ಬಂತು ನಾವು ಪುಸ್ತಕಮನೆ ಪ್ರಾರಂಭ ಮಾಡುವಾಗ. ಯಾಕಂದ್ರೆ ಯಾರೂ ಪುಸ್ತಕವನ್ನ ಓದಲ್ಲ, ಓದುಗರ ಇಲ್ಲ ಅಂತ ಹೇಳುವ ಕಾಲಘಟ್ಟದಲ್ಲಿ ನಾವು ಅದನ್ನ ಪ್ರಾರಂಭ ಮಾಡಿದ್ವಿ. ಹಾಸನದ ಒಂದು ನಗರದಲ್ಲಿ ಸುಮಾರು ಎಂಬತ್ತು ಬಾರ್ ಅಂಡ್ ರೆಸ್ಟೋರೆಂಟ್ಗಳಿದ್ದಾವೆ. ಆದ್ರೆ ಕೇವಲ ಒಂದೇ ಒಂದು ಪುಸ್ತಕದ ಅಂಗಡಿ, ಅದು ಅಕ್ಷರ ಬುಕ್ ಹೌಸ್ ಅಂತ ಒಂದು ಪುಸ್ತಕದ ಅಂಗಡಿ ಇತ್ತು. ಈಗ ಮೊನ್ನೆ ಮೊನ್ನೆ ಸ್ವಪ್ನ ಬುಕ್ ಹೌಸ್ ಕೂಡ ಹಾಸನದಲ್ಲಿ ಓಪನ್ ಆಗಿದೆ. ಅಂದ್ರೆ ಇಡೀ ರಾಜ್ಯದಲ್ಲಿ ಮೂರ್ ಸಾವಿರದ ನೂರ ಇಪ್ಪತ್ತಾರು ಬುಕ್ ಹೌಸ್ಗಳಿದ್ದಾವೆ. ಆದ್ರೆ ಸಾಹಿತ್ಯದ ಪುಸ್ತಕಗಳ ಮಾರಾಟ ಮಾಡುವಂತಹ ಪುಸ್ತಕ ಮಳಿಗೆಗಳು ಕೇವಲ ಎಪ್ಪತ್ಮೂರು ಮಾತ್ರ. ಎಪ್ಪತ್ಮೂರು ಪುಸ್ತಕ ಮಳಿಗೆಯಲ್ಲಿ ಇಡೀ ರಾಜ್ಯಕ್ಕೆ ಅದು ಸೀಮಿತವಾದ್ರೆ ಹಾಸನ ಒಂದೇ ಒಂದು ನಗರದಲ್ಲಿ ಎಂಬತ್ತು ಬಾರ್ಗಳಿದ್ದಾವೆ. ಅಂದ್ರೆ ನಮ್ಮ ಪ್ರಬುದ್ಧತೆ ಎಲ್ಲಿಗೆ ಹೋಗ್ತಾ ಉಂಟು, ಅಥವಾ ಮುಂದೆ ಬರ್ತಕ್ಕಂಥ ವಿದ್ಯಾರ್ಥಿಗಳನ್ನ, ಮಕ್ಕಳನ್ನ, ಯುವ ಸಮುದಾಯವನ್ನ ಯಾವ ಕಡೆ ಕೊಂಡು ಹೋಗ್ಲಿಕ್ಕೆ ನಾವುಗಳು ಹೆಜ್ಜೆ ಹಾಕ್ತಾ ಇದ್ದೇವೆ ಅಂತ ನಾವು ಅರ್ಥೈಸ್ಕೊಳ್ಬೇಕು. ಈ ಮಾರ್ಗದಲ್ಲಿ ಏನಾದ್ರು ಒಂದಷ್ಟು ಹೊಸ ಬದಲಾವಣೆಯನ್ನು ತಂದುಕೊಂಡು ನಮ್ಮ ಬದುಕಿನ ಭಾಗವಾಗಬೇಕು ಪುಸ್ತಕ ಅಂತ ಹೇಳೋ ದೃಷ್ಟಿಯಿಂದ ಪುಸ್ತಕ ಮನೆ ಕೆಲಸ ನಿಭಾಯಿಸ್ತಾ ಉಂಟು. ತಮ್ಮೆಲ್ಲರ ಸಹಕಾರದಿಂದ ಪ್ರತಿನಿತ್ಯ ಸಾಹಿತ್ಯವನ್ನ ಅರಗಿಸಿಕೊಳ್ಳುವ, ಅದನ್ನ ಅದರೊಟ್ಟಿಗೆ ಚಿಂತನ ಮಂಥನ ಮಾಡ್ತಕ್ಕಂಥ ಕಾರ್ಯಕ್ರಮಗಳು ನಿತ್ಯೋತ್ಸವವಾಗಿ ಆ ಕಾರ್ಕಳದಲ್ಲಿ ಆಗ್ಲಿ ಅಂತ ಆಶಿಸ್ತಾ ನಿಮ್ಮೆಲ್ಲರ ಸಹಕಾರ ಮುಂದೆ ಕೂಡ ಬಯಸ್ತಾ ನನ್ನ ಮಾತನ್ನು ಮುಗಿಸ್ತಾ ನಮಸ್ಕಾರ.